ಶಿವನನ್ನು ಭೂತನಾಥ ಅಂತ ಕರೆಯೋದು ಯಾಕೆ ಗೊತ್ತಾ? ಭೂತಗಳೇ ಸೇರಿ ಶಿವನಿಗೆ ಆಲಯವೊಂದನ್ನು ನಿರ್ಮಿಸಿವೆ ಅಂದ್ರೆ ನೀವು ನಂಬ್ತೀರಾ? ಈಗಲೂ ರಾತ್ರಿಯಾದ್ರೆ ಸಾಕು, ಆ ದೇವಾಲಯದೊಳಗೆ ಭೂತ ಪ್ರೇತಗಳು ಹೊಕ್ಕು ಶಿವನನ್ನ ಆರಾಧಿಸುತ್ತವಂತೆ. ಗರುಡ ಪುರಾಣದ ಪ್ರಕಾರ ದೆವ್ವ, ಭೂತ ಪ್ರೇತಾತ್ಮಗಳು ಯಾವುದೇ ದೇವರ ಆಲಯದೊಳಗೆ ಕಾಲಿಡಲು ಸಾಧ್ಯವಿಲ್ಲ. ಆದ್ರೆ ಭೂತಗಳಿಗೆ ಅಧಿಪತಿಯಾದ ಶಿವನ ದೇವಾಲಯ ಪ್ರವೇಶಕ್ಕೆ ಮಾತ್ರ ಅವುಗಳಿಗೆ ಅನುಮತಿ ಇದೆ. ಹಾಗಾಗಿ ಮಹಾಶಿವನನ್ನ ಭೂತನಾಥ ಅಂತ ಕರೆಯಲಾಗುತ್ತೆ. ಶಿವ ಸ್ಮಶಾನವಾಸಿಯಾಗಿದ್ದು ಭಸ್ಮವೇ ಈತನಿಗೆ ಅಲಂಕಾರವಾಗಿದೆ. ಇವ್ರು ಒಳ್ಳೆಯವರು, ಇವ್ರು ಕೆಟ್ಟವರು, ಇವ್ರು ಅಸುರರು, ಇವ್ರು ದೇವತೆಗಳು ಅನ್ನೋ ಯಾವುದೇ ಭೇದ ಭಾವ ಪರಮಾತ್ಮನಿಗೆ ಇಲ್ಲ. ಮಹಾದೇವನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು. ಅದರಂತೆ ಈ ಭೂತ ಪ್ರೇತಗಳಿಗೆ ಅಧಿಪತಿ ಈ ಮಹಾದೇವ. ಶಿವ ಹೇಳಿದಂತೆ ಪ್ರತಿಯೊಂದು ಆತ್ಮಗಳು ಕೇಳುತ್ತವೆ. ಇನ್ನು ಪ್ರೇತಾತ್ಮಗಳಿಗೂ ಕೂಡ ಈ ಭೂತನಾಥ ಅಂದ್ರೆ ತುಂಬಾ ಇಷ್ಟವಂತೆ. ಭೂತ ಪ್ರೇತಗಳೇ ಸೇರಿ ನಿರ್ಮಿಸಿರುವ ದೇವಾಲಯ ಮಹಾರಾಷ್ಟ್ರದಲ್ಲಿದೆ. ಲಖನ್ ಮಾಟ್ ಅನ್ನೋ ಈ ದೇವಾಲಯವನ್ನ ಶಿವನ ಮೇಲಿರುವ ಪ್ರೀತಿಯನ್ನ ವ್ಯಕ್ತಪಡಿಸಲು ಒಂದೇ ಒಂದು ರಾತ್ರಿಯಲ್ಲಿ ಭೂತಗಳು ಈ ಆಲಯವನ್ನು ನಿರ್ಮಿಸಿವೆ. ವಿಶೇಷ ಅಂದ್ರೆ ಈ ದೇವಾಲಯ ಎಲ್ಲ ದೇವಾಲಯಗಳಂತಿಲ್ಲ. ಒಂದು ಕಲ್ಲಿನ ಮೇಲೆ ಮತ್ತೊಂದು ಕಲ್ಲಿಟ್ಟು ನಿರ್ಮಿಸಿದಂತೆ ತುಂಬಾ ವಿಚಿತ್ರವಾಗಿದೆ. ಒಂದೇ ಒಂದು ಕಲ್ಲು ತೆಗೆದ್ರೂ ಇಡೀ ಆಲಯವೇ ಬೀಳುತ್ತೆ ಎನ್ನಲಾಗುತ್ತೆ. ಇನ್ನು ಪ್ರತಿದಿನ ರಾತ್ರಿ ಈ ದೇವಾಲಯದೊಳಗೆ ಭೂತಗಳು ಓಡಾಡುತ್ತವೆ ಮತ್ತು ಶಿವನನ್ನ ಆರಾಧಿಸುತ್ತವೆ ಅನ್ನೋದು ಅಲ್ಲಿನ ನಿವಾಸಿಗಳ ನಂಬಿಕೆ.